ಮಾತೆರೆಗ್ಲ ನಮಸ್ಕಾರ. ಇನಿ ಒಂಜಿ ಕಲರ್ ಸೊಪ್ಪು ಪಂಡದು, ಕಲರ್ ತೊಪ್ಪು ಅವೇನು ಕೈಪ್ ಮಲ್ಪುಗಂದು. ಒಂದು ನಮ್ಮ ಪದ್ಪೆ ತೊಪ್ಪುದ ಲೆಕ್ಕನೆ, ಆಂಡ ಒಂದು ಕಲರ್ ತೊಪ್ಪು ಪಂಡದು. ಇತ್ತೆ ಮರಿಯಲುಡು ಮತ್ತೆ ಜಾಸ್ತಿ ಉಪ್ಪುಂಡು ಕೊಡಿಗಡೆಲ. ಕೆಲವು ಕೆಲವು ಕೊಡಿಡು ಉಂಡು ಐತ ಬಿತ್ತು ಬೂರ್ದು ಪೂರ ಆಪುಂಡು. ತೊಪ್ಪು ನಮ್ಮ ನೆತ್ತ ತೊಪ್ಪುದ ಲೆಕ್ಕನೆ, ಬೊಲ್ದು ಪದ್ಪೆ ತೊಪ್ಪುದ ಲೆಕ್ಕನೆ. ಅವೇನು ಮಲ್ಪುನ ವಿಧಾನ ಏನಂತ ಪಂದ್ ತೋಜಾವೆ. ಉಂದೆನ್ ದೆಕ್ಕುದು ಮೂರ್ದು ಕಣಪೇನ. ಉಂದು ಇತ್ತೆ ಕ್ಲೀನ್ ಮಲ್ತ್ ಕಂದುಂಡು. ಕ್ಲೀನ್ ಮಲ್ತದು ಕಟ್ ಮಲ್ತದಾಂಡ್. ಉಂದು ಸಮ ಗುರ್ತ ಮಲ್ತೊನ್ಲೆ. ಕಲರ್ ಸೊಪ್ಪು, ಕಲರ್ ಪಂಡ ಉಂದು ಇಂಚ ಕಪ್ಪು ಕಪ್ಪು ಡಾಸ್ ಕಲರ್ ಉಂಡು. ಉಂದು ಬಾರಿ ಎಡ್ಡೆ, ವಿಟಮಿನ್ಲ ಉಂಡು. ಬೊಕ ಉಂದು ಈ ಟೈಮುಡು ಮಾತ ಕೈಪ್ ಮಲ್ತದು ಎಡ್ಡೆ ಪೆಜ್ಜೊಡು ಮಾತ್ರ. ಹೊಟ್ಟೆ ಹೊಟ್ಟೆ ಇತ್ತಿನ ಪೂರ ಕ್ಲೀನ್ ಮಲ್ತದು ಗೆತ್ತೊನೊಡು. ಉಂದು ತೂವೊನ್ಲೆ, ಸಾಧಾರಣ ತೂವರೆ ತುಳಸಿ ತೊಪ್ಪುದ ಲೆಕ್ಕ ತೋಜುಂಡು. ಒಂದು ಇತ್ತೆ ಮೂರ್ದು ಕಂದೆ. ಐಕ್ ಬೋಡಿತ್ತಿನ ಸಾಮಾನಿನ ಉಣ್ಣಗ ಒಂತೆ ಬೆಳ್ಳುಳ್ಳಿ ಗೆತ್ತೊಂದೆ. ಬೊಕ ಸಾಸಮೆ ಬೊಕ ಕಾಯಿ ಮುಂಚಿ ಮೂರ್ದು ಪಂಡ್ ಬೊಡ್ಚಿ. ಉಂದು ಪರ್ಂದ್ ಮುಂಚಿ ಒಂಚೂರು ಕಾಯಿ ಅದು ಪಂಡೆಯ. ಒಂಜಿ ನೀರುಳ್ಳಿ ಉಂಡು, ಒಂಜಿ ಟೊಮೆಟೊ ಉಂಡು. ಒಂತೆ ರುಚಿಗೆ ತಕ್ಕನಂತ ತಾರಾಯಿಲ ಪಾಡೊಂಡು. ಬೊಕ್ಕ ಉಪ್ಪು, ತಾರೆದೆಣ್ಣೆ ಒಂಚೂರು ಒಂತೆಯ, ಮಸ್ತ್ ಬೊಡ್ಚಿ, ಅವು ಒಂತೆ ಚೂರು ಆಪುಂಡು. ಸಾಸಮೆ ಪಾಡ್ದ. ಸಾಸಮೆ ಅವು ಪಟ ಪಟ ಪುಡಾಯಿ ಬೊಕ್ಕ ಒಂದು ಬೆಳ್ಳುಳ್ಳಿ ಪಾಡೋಡು. ಬೆಳ್ಳುಳ್ಳಿ ಗುದ್ದುದ್ಲ ಅತ್ತು ಕಿನ್ಯ ಕಿನ್ಯ ಪೀಸ್ ಮಲ್ತ್ ಪಾಡ್ದೇನ. ಬೆಳ್ಳುಳ್ಳಿ ಪಾಡ್ದ. ಬೆಳ್ಳುಳ್ಳಿ ಒಂತೆ ಬ್ರೌನ್ ಕಲರ್ ಬಂದಾಗ ಮುಂಚೆ ಬಂದಾಗ ಇತ್ತೆ ಬ್ರೌನ್ ಕಲರ್ ಬರ್ತಲ್ಲ. ನೆಕ್ಕಿತ್ತೆ ಕಾಯಿ ನುಂಗೆಲ್ ಮುಂಚಿ. ನೀರುಳ್ಳಿ ಪಾಡೋದು. ಈರುಳ್ಳಿ ಒಂತೆ ಬಾಡೋದು ಬಂದಾಗ ಈ ಟೊಮೆಟೊಲ ಪಾಡೋದು. ಸ್ವಲ್ಪ ಉಪ್ಪುಲ ಪಾಡ್ದಿತ್ತೆ. ಒಂತೆ ಇತ್ತಿನಂದ್ರೆ ಒಂತೆ ಉಪ್ಪು ಅಂತ ಒಂತೆಂತೆ ಸಾಮಾನು. ನಾನು ತುಪ್ಪುಲ ಪಾಡ್ದ. ತುಪ್ಪು ಪಾಡ್ದಿತ್ತೆ ಮಿಕ್ಸ್ ಮಲ್ಪುಂಡು ಬಡ್ಚಿ. ಇತ್ತೆ ಅಂಚನೆ ಒಂತೆ ಒಂತೆ ಪೊರ್ತು ಮುಚ್ಚಿದ್ದಿಕ್ಕಮ್ಮನ.
ಉಂದು ಆತುಂಡು ಏತಿತ್ತಿನ ಏತಾಂಡ್ ಒಂಚೂರೇ ಆಂಡ್ ಉಂದು ಈತೆ ಈತೆ ತೂವರೆಗ್ ಸುಮಾರು ತೋಜುಂಡು. ಐಕೆ ಸಾಮಾನು ಪಾಂಡಾಗ ಒಂತೊಂತೆ ಪಾಂಡಯ್ಯ ಉಂಡು, ಮಸ್ತ್ ಪಾಡೊಡೊಂದು ಉಪ್ಪು ಗಿಪ್ಪು ಪೂರ. ಟೊಮೆಟೊ ಒಂಜಿ ಪಾಡ್ದೆ, ನೀರುಳ್ಳಿ ಒಂಜಿ ಪಾಡ್ದೆ, ಒಂತೆ ಮುಂಚಿ ಪಾಡ್ದೆ. ಇಂಚ ಒಂತೆ ಇತ್ತೆ ನಂಗೆ ರುಚಿಗೆ ತಕ್ಕ ತಾರಾಯಿ. ಉಂದೊಂಥರ ಒಂಜಿ ಚೂರು ಕೈಪೆದ ಲೆಕ್ಕ ಒಂದು ಆಪುಂಡು. ಅಂಚಾದ್ ಒಂತೆ ತಾರಾಯಿ ಪಾಂಡ ಟೇಸ್ಟಿ ಬರ್ಪುಂಡು, ಬಾರಿ ಟೇಸ್ಟ್ ಆಪುಂಡು ಮಾತ್ರ ಪರ್ಪೆದ ಲೆಕ್ಕನೆ. ಬೊಕೊಂದು ಚಪಾತಿಗ್ ಒವ್ಲ ಒಂಜಿ ಲೆಕ್ಕ ಒಂದು ನಮ್ಮ ದಾಲ್ ರೈಸ್ಗ್ ಅಥವಾ ಜಾಸ್ತಿ ಸೈಡ್ ಡಿಶ್ ಒಂಜಿ ಬಾರಿ ಲೈಕ್ ಆಪುಂಡು. ತೂಲೆ, ನಿಕುಲ್ಲ ಅಂಚನೆ ಟ್ರೈ ಮಲ್ಪುಲೆ. ತಪ್ಪುನು ಮಾತ್ರ ಗುರ್ತ ಮಲ್ತ್ ತೂವೊನ್ಲೆ. ಪರ್ಪೆದ ಲೆಕ್ಕನೆ ಉಪ್ಪುಂಡು ಮಾತ್ರ, ಕಲರ್ ಉಪ್ಪುಂಡು, ಕೆಲವು ಬೊಲ್ದುಲ ಉಪ್ಪುಂಡು. ಐಟ್ ಕಿಂಜ ಕಿಂಜ ಪೂಲ ಆಪುಂಡು ಸೈಡ್ ಸೈಡ್, ಪರ್ಪೆಗೆ ಇಂಚ ಬಿತ್ತು ಬರ್ಪುಂಡು ಅಂಚನೆ. ಅಂಚನೆ ನಿಕ್ಲೆಗ್ ಇಷ್ಟ ಆಯಿನಂಡ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಲ್ಪುಲೆ. Thank you.